ಅಮಣಿ, ಏ ಸುಶೀಲಮ್ಮ, ಇಲ್ಲಿ ಏನ್ ಮಾಡ್ತೀಯಮ್ಮ? ಇಲ್ಲಿ ಕಾಪಿನ ಟೀನ ತಾಂಬರಮಣಿ, ಈಗ ಯಾಕನ ಗಂಟ್ಲು ಕಟ್ಕೊಂಡಂಗ ಆಗ್ಬಿಟ್ಟೈತಿ. ಇದ್ ಯಾವ್ದ ಊರು ಹೋಗಿ ಆ ನೀರು ಬ್ಯಾರೆ ನೀರ್ ಏನನ ಬದ್ಲಾಗ್ಬಿಟ್ರೆ ಈ ಗಂಟ್ಲದೊಂದು ಒಳ್ಳೆ ಗೋಳು. ಇಲ್ಲಿ ಅಮಣಿ, ಯಾ ಬೀಳು ಮತ್ತೀಗ ಯಾರು ಇಲ್ವೇ ಒಳಗಡೆಗೆ? ನೀವಪ್ಪ ಹಾಸಿಗೆಲ್ ಹೋಗ, ಏಳು ಸತಿ ಕೂಗೋದು? ಹಾ, ಒಬ್ರನ ಅರ ಶಿವ ಅಂಬಲ್ವಲ್ಲ ಒಳಗ್ಲಿಂದನ. ಓ ಪುಟ್ರಂಗಜ್ಜಿ, ಇದೇನ್ ಆಸೆ ಕುಂತಿದೀಯ? ಮುಂಜಾನೆ ಹೋದ್ನೆ ಸ್ಕೂಲ್ಗೆ? ಇವೇ ಬಾರಲ್ಲ ಲೋಕಿ, ಅವನಿನ್ನ ಎದ್ದೆ ಅಲ್ಲ ತೀಕ ಮ್ಯಾಕ್ ಎತ್ಕೊಂಡು ಕೂ ಕೂಗನ ಮನೆಗೆ ಅವನೇ. ಇವತ್ತದ ಎಂತದ ಗಾಂಧಿ ಜಯಂತಿ ಅಲ್ವೇನಾ? ಸ್ಕೂಲ್ ಐತೆ ಇವತ್ತುನು? ಏ ಎತ್ತಕ್ಕದಜಿ ಈ ಸ್ಕೂಲು? ಹಾ, ನಮ್ಮ ಸ್ಕೂಲ್ನ ಹಸಿ ಸಿಮೆಂಟಾಗೆ ಕೊಟ್ಟಿರೋದು ಗೊತ್ತೇ? ಅಲ್ಲೇ ಇರ್ತೈತಿ, ಅಟ್ಲು ಹೋಗಲ್ಲ. ಹಾ, ಹಸಿ ಸಿಮೆಂಟು ಅದೇ ಆಗ್ತಲ್ಲ ಅಪ್ಪ, ಹೆಸ್ರು ಹಂಗೈತೆ. ಹಾ, ಹೆಸ್ರಾಗೆ ಹಸಿ ಐತಪ್ಪ ನೋಡಿ, ಯಾತೋ ಸಿಮೆಂಟ ಏನೋ. ಅಲ್ಲ, ನಂತಾಗೆ ತಮಾಷೆ ಮಾಡ್ತೀಯಲ್ಲ ನನ್ಗೆ ಅಡ್ಡೆ ನೀನು ಮೋಟ್ ಮೆಣಸಿನ್ಕಾಯಿ. ಹ್ಮ್, ಸ್ಕೂಲು ಎಲ್ಲನ ಹೋಗ್ತೈತಿ ಅಂತ ಅಲ್ಲ ಕಣ ಈ ಲೋಪರ್ರು ಕೇಳಿದ್ದು. ಹಾ, ಇವತ್ತು ರಜಾ ಕೊಟ್ಟಿಲ್ವ ಗಾಂಧಿ ಜಯಂತಿ ಅಂತಾನ ಕೇಳಿದ್ದು. ಏ ಇವತ್ತು ಜಾತಲ್ಲ, ನಾನೀಗ ರೆಡಿಯಾಗಿ ಬಂದಿಲ್ವೇ ಸ್ಕೂಲ್ಗೆ ಹೋಗಕ್ಕೆ? ಮತ್ತೀಗ ರೆಡಿಯಾಗಿ ಬಂದಿರೋದು ನಾನು. ಮತ್ತೀಗೇನು ಚಂದಕ್ಕೆ ಕೇಳಿನಿ ಮುಂಜೋದ್ನೆ ಸ್ಕೂಲ್ಗೆ ಅಂತಾನ. ಎಲೆ ಅವನು ಎದ್ದೇ ಇಲ್ಲ ಕಣಲ್ಲ ಲೋಕಿ, ಮಕ್ಕಿ ಕೂಗ್ತು ಚಿಗತ್ ಮೇಲೆ ಒದ್ದು ಎಬ್ರಿಸ್ ಹೋಗಿ ಹೇಳ್ತೀನಿ. ಒಳ್ಳೆ ಚಾನ್ಸು ತಾಡಿ, ಒದೆಯದೇನು ಜಾಡ್ಸ್ ಒದ್ದು ಎಬ್ರಿಸ್ತೀನಿ. ಬೆಳಗ್ಗೆ ನಿದ್ದೆ ಬೆಳಕು ಬಿಡಲ್ಲಪ್ಪ, ಬೆಳಗಂತ ಅವನು. ಆಗ ಬಂದ ನೋಡು ಪಂಡ್ರ ಪಟ್ಟಂಗಡ್ಡಿ, ಈಗ ಎದ್ದು ಬಾಯಿನ ತೆರ್ಕೊಂಬತ್ತಾವ್ ನೋಡು. ಲೇ ಮಂಜ, ಈ ಸ್ಕೂಲಿಗೆ ಬರಲ್ವೇನಲ್ಲ ನೀನು? ಇವತ್ತು ಗಾಂಧಿ ಜಯಂತಿ ಆಚರಣೆ ಮಾಡ್ತಾರ ಕಣಲೇ ಸ್ಕೂಲಾಗೆ. ಇವನ್ ಯಾವನಲ್ಲ ಇಂಥ ತಕ ಮನಿಕೊಂಡ್ರೆ ಯಾವಾಗ ಬರೋದ್ ನೀನ್ ಸ್ಕೂಲ್ಗೆ? ನಾನ್ ಜಲ್ದಿ ಹೋಗ್ತೀನಪ್ಪ, ನೀನ್ ಬಾ ಆಮೇಲಿಂದ ನೀನು. ಹಾ, ಹಾಗಾದ್ರೆ ಇವತ್ತು ಗಾಂಧಿ ಜಯಂತಿ ಅಲ್ವೇ? ಥೂ ಲೋಕ ಯಾವಾಗತ್ತ ನಾನ್ ಭಾನುವಾರ ಅನ್ಕೊಂಡು ಮನಿಕೊಂಡೇ ಇದೀನಿ ಕಣಲೋ. ಏ ಎರಡೆರಡು ನಿಮಿಷ ತಡಿಯಲ್ಲ, ಬಂದೆ ನಾನು ಮಕ ತೊಳ್ಕೊಂಡು ಸುಮ್ನೆ ನೀರಿಂಗೆ ಹರ್ಚ್ಕೊಂಡ್ ಬರ್ತೀನಿ ತಡಿಯ. ಹ್ಞೂ ಕಣ, ನಿನಗೆ ಎರಡು ದಿನಕ್ಕೊಂದೊಂದು ಭಾನುವಾರ ಬರ್ತವೆ ಲೋಪರ್ ನನ್ನ ಮಗನೇ. ನೆನ್ನಿನ್ನ ಸೋಮವಾರ ಮಂಗಳವಾರ ಕಳ್ದೈತಿ, ಇವನ್ಗೆ ಆಲೇನ ಮಂಗಳವಾರ ಆಗ್ತಿದ್ದಲ್ಲೇನ ಭಾನುವಾರ ಬರ್ತೈತಿ ಅಂತಿ. ಹೋಗ ಜಲ್ದು, ಅವನು ಯಾವನು. ಇಲ್ಲೇ ತಾಳ್ಸಲು, ಎರಡೆರಡು ನಿಮಿಷ ಬಂದೆ ಬಂದೆ ನಿಲ್ಸ. <laughs> ಅಪ್ಪಯ್ಯ, ಅವನ್ನ ಬಿಟ್ಟು ಹೋಗ್ಬೇಡ ಕಣಪ್ಪ, ನಿನ್ ಜೊತೆಗೇನ ಕಾರ್ಕೊಂಡೋಗಿ ಇಬ್ರು ಜೊತೆಗೆ ಹೋಗಿ ಜೊತೆಗೆ ಬರ್ರಿ ಹೆಂಗ? ಒಬ್ಬೊಬ್ರನ್ನ ನೀನೇ ಆತು ಅವನ ಜೊತೆಗೆ ಓಡಾಡು, ಒಬ್ಬೊಬ್ನ ಓಡಾಡ್ಬೇಡ. ಈ ರಸ್ತೆ ಮಗ್ಳಿಗೆ ಗಾಡಿಗಳು ಸುಮ್ಮನೆ ನಿಧಾನಕ್ಕೆ ಬರಲ್ಲ, ಬರೋ ಅಂಬಂಗ್ ಬರ್ತವೆ. ಅದಕ್ಕೇನ ಜೊತೆಗೆ ಓಡಾಡ್ರಿ ಹೆಂಗ? ಮುಖನ ಹೇಳಜ್ಜಿ, ಅದಕ್ಕೆ ತಾನೇ ನಾನು ಇಲ್ಲಿ ಮನ್ ತಕನ ಹುಡುಕೆ ಬಂದಿದ್ದು. ನಾನು ಅದನ್ನೇ ಹೋಗಂಗಿದ್ದಿದ್ದೆ ಇಲ್ಲಿಗೆ ಯಾಕೆ ಬರಿವೆ? ಬ್ಯಾಗ್ನ ತೊಗ್ಲಾಕೊಂಡು ಸೀದಾನ ಇಸ್ಕೂಲ್ ತಕ ಹೋಗಿವೆ.
ಹಾ ಲಕ್ಕಿ, ನಡಿಯ ನಡಿಯ, I am full ready ಕಣ, ನಡಿಯ ಹೋಗೋಣ ಇಸ್ಕೊಳ್ತಕ್ಕೆ. ಏ ಈ ಪಂಡ್ರಪಟ್ಟು ನೋಡ ಹುಡುಗನ್ನ ಎಷ್ಟ್ ಜಲ್ ಜಲ್ದು ಬೆಳ್ ಬೆಳಗ್ಗೆ ಎದ್ದು ನೀಟಾಗಿ ಸ್ನಾನಪಾನ ಮಾಡ್ಕೊಂಡು ನೀರು ಹೊಯ್ಕೊಂಡು, ಹಾ ಮಾರಾಯರ್ ಮಕ್ಳು ನೋಡು, ನೋಡಿದ್ರೆ ಸಂತೋಷವಾಕೈತಿ ಮಾರಾಯರ್ ಮಕ್ಕಳು. ಹಾ ನೀನು ಇದೆಯಾ ನನ್ ಗಾಟಿ. ಈಗ ಎದ್ದು ತಿಕ ತೊಳ್ದಿಲ್ಲ ಮಕ ತೊಳ್ದಿಲ್ಲ ಅಲ್ಲ ವಾಲ್ಟ ಮಕ್ಕಳು ನೀರ್ ಎರ್ಸ್ಕೊಂಡು ಆ ಬೆಕ್ಕು ಮಕ ತೊಳಿತೈತ್ ನೋಡು, ಹಂಗೆ ಮಕ ಒರೆಸ್ಕೊಂಡು ವಾಲ್ಟ್ ಬಿಟ್ಟ. ಏ ಅಜಯ್, ಏ ನಾನೇನ್ ಮಾರಾಯರ್ ಮಕ್ಳೆ, ನಾನು ಸುಶೀಲಮ್ಮನ್ ಮಗ. ಹಾ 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 ನೀನ? ಏ ಅಜಯ್, ನಾನ್ ಮಾರಾಯರ್ ಮಗ ಅಲ್ಲ, ಸುಶೀಲಮ್ಮನ್ ಮಗ. ಏ ನಿಂಗೆ ಗೊತ್ತಿಲ್ವೇ? ಸುಮ್ ಸುಮ್ನೆ ಯಾಕೆ ಹೇಳ್ತೈತಿ ಒಜ್ಜಿ. ಹಾ ಇವಕ್ಕೇನ್ ಕಮ್ಮಿ ಇಲ್ಲ, ಬೋಲು ಬೋಲು ಹೆಚ್ಕೊಂಡ್ಬಿಟ್ಟಿದ್ಯಾ ನೀನು. ಹೋಗು ಈ ಸ್ಕೂಲ್ ತಕ ಹೋಗ್ ಬಾ, ನಿನ್ಗೆ ಐತಿ. ಹಾ ಮೂವತ್ ಪರ್ಕೆ ಮೂರಾಕ್ತೀನಿ ಹೋಗು. ಹಾ ನಡಿಯ ನಡಿಯ ಲೋಕಿ, ಇನ್ನೇನ್ ಹೈ ಕಮಾಂಡ್ ಇಂದ ಬಂತಲ್ಲ ಆರ್ಡ್ರು, ಹೋಗ್ರಿ ಅಂತಾನೆ. ನಡಿಯ ಒಳ್ಡ, ನಡಿಯ ನಡಿಯ. ಹತ್ ನೋಡು ಮಂಜ, ಈ ಮೂವತ್ ಸ್ವಾಮಿನ ಆಲೇನ ಕ್ಲಾಸ್ ಒಳಗೆ ಬಂದ್ ಕೂಕೊಂಡೇ ಬಿಟ್ಟೈತಿ. ಲೇ ಹ್ಞೂ ಕಣಲು, ಅವ್ರಿಗೆ ಹೆಂಗ್ ಗೊತ್ತೆ, ಮಂತಾಗಿದ್ರಿ ಯಾತನ ಕೆಲ್ಸ ಹೇಳ್ತಾರೆ, ಮುಸ್ರು ತೊಳಿ ನೆಲ ಒರ್ಸು ಕಸ ಗುಡ್ಸು ಅಂತಾರೆ ಅಂತ. ಎದ್ದೆದಾಸ್ಕೆಲ್ಲ ನಮ್ಮ ಮಕ್ಕಳ ನೀರು ಎರ್ಸ್ಕೊಂಡ್ ಬಂದ್ ಕೂಕೊಂಡ್ಬಿಡ್ತೈತ್ ಕಣೋ. <laughs> ಅದು ಕರೆಕ್ಟ್ ಕಣಲೋ ಮಂಜ, ಹೆಂಗೂ ಮೇಷ್ಟ್ರು ಬಂದಿಲ್ಲ, ಬಾ ಕೂಕೊಂಬಿಡೋಣ, ಜಾಗ ಇಟ್ಕೊಂಬನ. ಮೇಷ್ಟ್ರು ಬಂದ್ರು, ಮೇಷ್ಟ್ರು ಬಂದ್ರು. Good morning sir.
Good morning sir.
ಹಾಂ, ಗುಡ್ ಮಾರ್ನಿಂಗ್ ಮಕ್ಕಳೇ, ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಮಕ್ಕಳೇ, ಇವತ್ತಿನ ದಿನದ ವಿಶೇಷ ಏನು ಅಂತ ಗೊತ್ತಲ್ವಾ ಎಲ್ಲರಿಗೂ?
ಗೊತ್ತು sir.
ಗೊತ್ತು sir.
Very good. ಇವತ್ತು ಏನು ಹೇಳಿ ವಿಶೇಷ?
Gandhi sir.
Gandhi Jayanti sir.
Very good, very good. ತಿಳ್ಕೊಂಡಿದ್ದೀರಲ್ಲಪ್ಪ ಅಷ್ಟಾದರೂ ನನ್ನ ಪುಣ್ಯ ಸದ್ಯ. ಈಗ ಸೌಮ್ಯ ಬಂದು ಗಾಂಧಿ ಜಯಂತಿ ಬಗ್ಗೆ ಒಂದು ಚಿಕ್ಕ ಭಾಷಣ ಮಾಡ್ತಾಳಪ್ಪ. ಬಾಮ್ಮ ಸೌಮ್ಯ. ಹಾಂ ಸೌಮ್ಯ, ಶುರು ಮಾಡಮ್ಮ.
ಸರಿ ಸರ್. ಎಲ್ಲರಿಗೂ ಶುಭೋದಯ. ಗೌರವಾನ್ವಿತ ಶಿಕ್ಷಕರು ಮತ್ತು ಆತ್ಮೀಯ ಸ್ನೇಹಿತರೇ, ಎರಡನೇ ಅಕ್ಟೋಬರ್ ಸಾವಿರದ ಎಂಟುನೂರ ಅರವತ್ತೊಂಬತ್ತರಂದು ಜನಿಸಿದ ಮಹಾತ್ಮ ಗಾಂಧೀಜಿಯವರ ದಿನವಾದ ಗಾಂಧಿ ಜಯಂತಿಯನ್ನು ಆಚರಿಸಲು ನಾವು ಇಲ್ಲಿ ಬಂದಿದ್ದೇವೆ. ಇಂದು ನಾವು ಗಾಂಧೀಜಿಯವರ ನೂರ ಐವತ್ತೈದನೇ ವರ್ಷದ ಜನ್ಮದಿನವನ್ನು ಆಚರಿಸುತ್ತಿದ್ದೇವೆ. ನಮಗೆ ಸರಳತೆ ಮತ್ತು ಸತ್ಯದ ಮಹತ್ವವನ್ನು ಕಲಿಸಿದ ಮಹಾತ್ಮ ಗಾಂಧಿಯವರ ದಿನವನ್ನು ಗಾಂಧಿ ಜಯಂತಿಯು ಸೂಚಿಸುತ್ತದೆ. ಗಾಂಧೀಜಿ ಸರಳ ಜೀವನ ಮತ್ತು ತತ್ವಗಳಿಗೆ ಬದ್ಧರಾಗಿರಲು ನಂಬಿದ್ದರು. ನಮ್ರತೆ, ಪ್ರಾಮಾಣಿಕತೆ ಮತ್ತು ಶಾಂತಿಯುತ ವಿಧಾನಗಳ ಮೂಲಕ ದೊಡ್ಡ ಬದಲಾವಣೆಯನ್ನು ಸಾಧಿಸಬಹುದು ಎಂದು ತೋರಿಸಿದರು. ಮತ್ತು ಭಾರತವು ಬ್ರಿಟಿಷರಿಂದ ಸ್ವತಂತ್ರಗೊಳ್ಳಲು ಮುಖ್ಯ ಕಾರಣರಾದ ಗಾಂಧೀಜಿಯವರನ್ನು ಈ ದಿನ ನಾವು ಸ್ಮರಿಸಿಕೊಳ್ಳುತ್ತೇವೆ. ಇಷ್ಟು ಮಾತನಾಡಲು ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ನನ್ನ ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ ಮಾತೆ, ಜೈ ಕರ್ನಾಟಕ ಮಾತೆ.
ಈಗ ನಮ್ಮೆಲ್ಲರ ನೆಚ್ಚಿನ ತರಲೆ ಜಾಸ್ತಿ ಮಾಡೋ ಮಂಜು ಬಂದು ಒಂದು ರಾವಣನ ಡೈಲಾಗ್ ಹೇಳ್ತಾನಂತಪ್ಪ. ಎಲ್ಲ ಸೈಲೆಂಟಾಗಿ ಕುತ್ಕೊಂಡು ಕೇಳಿಸ್ಕೊಳ್ಳಿ. ಮಂಜಿನ ಡೈಲಾಗ್ ಅಂದ್ರೆ ನಿಮ್ಗೆಲ್ಲ ಇಷ್ಟ ಅಲ್ವಾ? ಕೇಳಿಸ್ಕೊಳ್ಳಿ. ಹ್ಮ್ ಬಾರಪ್ಪ ಮಂಜ, ಬಾ. ಹಾ ಮಂಜುನಾಥ್, ಶುರು ಮಾಡಿ ಸಾ.
ಹ್ಞೂ ಸರಿ ಸಾ, ಆಯ್ತು. ಮೊದಲನೇದಾಗಿ ಈ ವಿಡಿಯೋ ನೋಡ್ತಾರ ಎಲ್ಲಾರ್ಗು ಇದು ಗಾಂಧಿ ಜಯಂತಿಯ ಶುಭಾಶಯಗಳು. ನಾನಿವಾಗ ರಾವಣ ರಾವಣ ಒಂದು ಡೈಲಾಗ್ ಹೇಳ್ತೀನಿ. ಈ ಎಂಟದೆ ದಶಕಂಠ ರಾವಣನನ್ನು ಬೆಚ್ಚಿಸಿ ರೊಚ್ಚಿಗೆಬ್ಬಿಸುತ್ತಿರುವ ಅದೃಶ್ಯ ಶಕ್ತಿ ಯಾವುದು? ವಿವಿಧ ಲಲಾಟ ಲಿಖಿತನಾದ ವಿಧಾತನೇ. <laughs> ತನ್ನ ವಿಧಾತ ಪಟ್ಟವನ್ನು ಗಂಟು ಕಟ್ಟಿ ನನ್ನ ಪಾದದಡಿಯಲ್ಲಿಟ್ಟು ಪಂಚಾಂಗ ಪುರೋಹಿತನಾಗಿದ್ದಾನೆ ಆ ಬ್ರಹ್ಮ. ಹಾಗಾದರೆ ಹಾಗಾದರೆ ನನ್ನನ್ನು ಕ್ಷಣ ಕ್ಷಣಕ್ಕೂ ಕಾಡಿಸುತ್ತಿರುವ ಈ ಭ್ರಾಂತಿ, ಆ ಕ್ಷಣಪಿತ್ತ ಕ್ಷಣಚಿತ್ತಗಳಾದ ನವಗ್ರಹಗಳ ಕ್ರಾಂತಿಯೇ? ಆ ಭ್ರಾಂತು ಭ್ರಾಂತು. ಆ ನವಗ್ರಹಗಳೆಲ್ಲ ನನ್ನ ಸಿಂಹಾಸನದ ಪಾದದಡಿಯಲ್ಲಿ ಹೆಗಲು ಮುರಿಸಿಕೊಳ್ಳುತ್ತಿದ್ದಾರೆ, ಹೆಗಲು. ಹಾಗಾದರೆ ಹಾಗಾದರೆ ನನ್ನನ್ನು ನಿಮಿಷ ನಿಮಿಷಕ್ಕೂ ನಿಶ್ಶಕ್ತನನ್ನಾಗಿ ಮಾಡಿ ಗಾಢವಾಗಿ ಕಾಡುತ್ತಿರುವ ಕಾಣದ ಕೈ ಯಾವುದು? ಅದೇನು ಈ ಪ್ರಪಂಚದಲ್ಲಿ ನನಗಿಂತಲೂ ಪರಾಕ್ರಮಿಯೇ, ಪ್ರಬುದ್ಧವೇ, ಪ್ರಚಂಡವೇ? ಸಾಧ್ಯವಿಲ್ಲ. ನಾನು ಚತುರ್ದಶ ಭುವನ ಭಯಂಕರನಾದ ಲಂಕೇಶ್ವರ ರಾವಣ, ಸರ್ವತ್ರ ಸರ್ವತಂತ್ರ ಸ್ವತಂತ್ರನಾದ ಪ್ರಬುದ್ಧ ರಾವಣ, ಎಲ್ಲ ಬ್ರಹ್ಮಾಂಡ ತಂಡೋಪತಂಡಗಳನ್ನೇ ಚೆಂಡಾಡಬಲ್ಲ ದಂಡು ದಾಳಿಗಳ ಮೊಂಡ ನಾಯಕನಾದ ಗಂಡದೆಯ ಗಂಡರ ಗಂಡನಾದ ಪ್ರಚಂಡ ರಾವಣ. ನಾನು ಪ್ರಚಂಡ ರಾವಣ. ಈ ಅಭಿನಯ ಮಾಡಕ್ಕೆ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ನಿನ್ನಂತ ಒಬ್ಬ ಸ್ಟೂಡೆಂಟ್ ನಮ್ಮ ಸ್ಕೂಲಲ್ಲಿ ಇದ್ದಾನೆ ಅನ್ನೋದು ನಾನು ಹೇಳ್ಕೊಳ್ಳೋಕೆ ಒಂದು ಹೆಮ್ಮೆ ಕಣೋ ಮಂಜ. ನಿನ್ನ ಟ್ಯಾಲೆಂಟು ತುಂಬಾ ಎತ್ತರಕ್ಕೆ ಕರ್ಕೊಂಡು ಹೋಗ್ಲಪ್ಪ ನಿನ್ನ, ಒಳ್ಳೇದಾಗ್ಲಿ.
Thank you sir.
ಮಕ್ಕಳೇ, ಎಲ್ಲರಿಗೂ ಲಡ್ಡು ಹಂಚ್ತಿದಾರಪ್ಪ. ಯಾರು ಶಬ್ದ ಮಾಡದೆ ತಲಾಕೊಂದೊಂದು ಲಡ್ಡು ಇಸ್ಕೊಂಡು ಮನೆ ಕಡೆ ಹೋಗಿ, ಸರಿನಾ? ಗಾಂಧಿ ಜಯಂತಿ ಮುಗೀತು, ಮನೆ ಕಡೆ ಹೋಗ್ರಪ್ಪ, ಹುಷಾರಾಗಿ ಹೋಗ್ಬೇಕು. ಹೆಂಗ ಆ, ಗಲಾಟೆ ಮಾಡ್ಕೊಳ್ಳೋದು ಸಾಲಾಗಿ ಹೋಗ್ಬೇಕು. ಗಲಾಟೆ ಮಾಡದೆ ಹಿಂದೆಗಡೆ ಕೈ ಕಟ್ಕೊಂಡು ಒಬ್ರಿಂದ ಒಬ್ರು ಸಾಲಾಗಿ ಶಿಸ್ತಿನಿಂದ ಹೋಗ್ಬೇಕು, ಗೊತ್ತಾಯ್ತಾ?
ಆಯ್ತು ಸರ್. ನಡೆಯ ನಡೆಯಲು. ಏ ಜಾಲ್ದು ಲಡ್ಡು ಕಾಲ್ಗಿಲಿ ಯಾವ್ದೋ ನುಡಿಯಲ್ಲ, ಫಸ್ಟ್ ಇಸ್ಕೊಂಬನ ಇನ್ನ ಕುಂತಿ ಅವನೆಲ್ಲ. ಏ ಅಮ್ಮಣಿ ಸ್ವಾಮಿ, ಏ ನಿಂಗೆ ಲಡ್ಡು ಬೇಡವೆ? ಹೋಗ್ರಿಂದನೂ ಆಯ್ತು ಸಾ ಅಂತ ಇಲ್ಲೇ ಬಾಯ್ ತಕ್ಕೊಂಡು ಊರಾಗ್ಲನ ಕುಂತಿದ್ದಲ್ಲ. ನಡಿ ನಡಿ ಜಾಲ್ದು.